ಏತಕ್ಕಾಗಿ ಹೋರಾಟ?
ಅಂಜಲಿ ಇರಲಿ, ನೇಹ ಇರಲಿ. ಅಂಜಲಿ ಇರಲಿ, ನೇಹ ಇರಲಿ.
ನಮಗೆ ಶಾಂತಿ ಸಿಕ್ಕರೆ ಶಾಂತಿ.
ಮಕ್ಕಳಿಗೆ ರಕ್ಷಣೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ಹತ್ಯೆ ಆರೋಪಿಗೆ.
ಇದ್ರ ಮುಂಚೆ ತಮ್ಮೆಲ್ಲರಿಗೂ ಗುರ್ತೈತಿ, ಹುಬ್ಬಳ್ಳಿ ಒಳಗ ನೇಹಾ ಹತ್ಯಾಕಾಂಡ ಆಯ್ತ. ಒಂದ ಹೇಳ್ದಂಗ, ಇವ್ರು ಹೇಳ್ದಂಗ ಒಂದ್ ಕಾಲೇಜ್ನಾಗ ವಿದ್ಯಾ ಮಂದಿರದಾಗ ಆತು, ಒಂದು ಮನಿಗ್ ಬಂದ ಆತ. ಅಂದ್ರೆ ಇಟ್ರ ಮ್ಯಾಗ ನಾವು ಅರ್ಥ ಮಾಡ್ಕೋಬೇಕು, ಮನಿಗ್ ಬಂದ್ ಮಾಡಾಕನು ಯಾರಿಗೂ ಇವತ್ತೇನ ಧೈರ್ಯ ಕಡಿಮೆ ಆಗಿಲ್ಲ. ಯಾವಾಗ ಬೇಕಾದಾಗ ಅವ್ರ ಮನಿ ಇವ್ರ ಮನಿ ಅನ್ನೋದಕ್ಕಿಂತ ಇಲ್ಲಿ ನಾವು ಸೇರಿದ್ದು ಯಾವ್ದೋ ಅಂಬಿಗರ ಸಮಾಜ ವತಿಯಿಂದ ಅಲ್ಲ, ಒಂದು ಹಿಂದೂ ಸಮಾಜ ವತಿಯಿಂದ ಸೇರೇವ್ ನಾವು. ಜಾತಿಗೆ ಸೀಮಿತ ಇಲ್ಲ. ನಾವು ಜಾತಿ ಜಾತಿ ಅನ್ಕೋತ ಕುಂತ್ರ ಏನು ಕೆಲಸ ಆಗಂಗಿಲ್ಲ. ಏನ್ರಿ, ಮೊನ್ನೆ ನೇಹಾ ಹತ್ಯಾಕಾಂಡ ಐತಿ, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಇರಂಗಿಲ್ಲ. ನಾವು ಎಲ್ಲಾರು ಕೂಡಿ ಒಗ್ಗಟ್ಟಾಗಿ ಹೋರಾಟ ಮಾಡ್ಬೇಕು. ಯಾಕಪ್ಪ ಅಂದ್ರ ಇದು ಸರ್ಕಾರದ ಒಂದು ಕಠೋರ ನೀತಿ ಏಕದಮ್. ಏನಪ್ಪಾ ಅಂದ್ರ ನೋಡ್ಬೋದು ನೀವು, ಈಗ ಗೌರ್ಮೆಂಟ್ ಬಂದಾಗಿಂದ ಬರೇ ಬಾಂಬ್ ಬ್ಲಾಸ್ಟ್ ಆತು, ಹತ್ಯಾಕ ಕ್ರೈಮ್ ಯಾವ ಮಟ್ಟಿಗೆ ಐತಂದ್ರ ನಿನ್ನೆ ಯಾವ್ದೋ ಕಮಿಷನರ್ ಹೇಳ್ಯಾರ ನೋಡ್ರಿ, ಹುಬ್ಳಿ ಒಳಗ ಒಂದ್ ಸ್ಟೇಟ್ಮೆಂಟ್ ಕೊಟ್ಟಾರ, ನಮ್ ಪೊಲೀಸ್ ಇಲಾಖೆ ಮ್ಯಾಗಿಂದ ಭರವಸೆ ಮಂದಿದ್ ಹೋಗೇತಿ ಅಂತ ಹೇಳಿ ಅವರ ಸ್ಟೇಟ್ಮೆಂಟ್ ಕೊಟ್ಟಾರ. ನಾವು ಮಾತಾಡೋದು ಬೇಡ, ಗೌರ್ಮೆಂಟ್ ಒಂದು ಉನ್ನತ ಹುದ್ದೆ ಇದ್ದವ್ರನ್ನ ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ ನಿನ್ನೆ. ನಾವು ಯಾರಿಗೂ ಒಂದು ಕಠಿಣ ಆದಂತ ಒಂದು ಶಿಕ್ಷೆ ಇಲ್ಲ. ಇದಕ್ಕೆ ಏನ್ ಮಾಡ್ಬೇಕಪ್ಪ, ನಾವು ಗೌರ್ಮೆಂಟ್ ಏನ್ ಕೇಳ್ಕೊತೀವಿ ಅಂದ್ರ, ಒಂದ ನಿಮ್ಗೆ ಶಿಕ್ಷೆ ಕೊಡಕಾಕಿತ್ತು ನೀವು ಕೊಡ್ರಿ, ಇಲ್ಲಾಂದ್ರ ಅವ್ರು ನಮಗ್ ಹ್ಯಾಂಡ್ ಓವರ್ ಮಾಡ್ರಿ. ನಾವ್ ಎಲ್ಲಿ ಏನ್ ಮಾಡ್ಬೇಕು ಎಲ್ಲಾ ಸಮಾಜಕ್ಕೂ ಗುರ್ತೈತಿ. ಅವ್ರ ಮನೆ ಆದ ಇನ್ನವ್ರ ಮೊದಲು ಅವ್ರಿಗೆ ಶಿಕ್ಷೆ ಅನುಭವಿಸ್ಲಿ. ಯಾಕಂದ್ರೆ ಇವತ್ ನಾವು ಹೇಳ್ತೀವಿ, ಹೋಗ್ತೀವಿ, ಅನುಭವಿಸೋದ ಆ ಮನೆತನ. ಆ ಮನೆತನದವ್ರಿಗೆ ಏನ್ ತ್ರಾಸ ಐತಿ, ನಾವ್ ಒಂದ್ ದಿವ್ಸ ಪರಿಹಾರ ಕೊಡ್ಬೋದ. ಪರಿಹಾರ ಕೊಡುದೇನ, ಸಮಾಜದವ್ರು ಒಂದ್ 100 100 ರೂಪಾಯಿ ಹಾಕ್ರ ಲಕ್ಷ ಗಂಟ್ಲೆ ರೊಕ್ಕ ಕೊಡ್ತೈತಿ. ಪರಿಹಾರ ಮುಖ್ಯ ಅಲ್ಲ ಇದು. ಅವ್ರ ಯಾರ ಅಪರಾಧ ಮಾಡ್ಯಾರೋ ಅವ್ರಿಗೆ ಗಲ್ಲು ಶಿಕ್ಷೆ, ಇಲ್ಲ ಅಂದ್ರೆ ಇಮಿಡಿಯೇಟ್ UP ಸರ್ಕಾರಗತ್ಲೆ ಎನ್ಕೌಂಟರ್ ಮಾಡ್ಬೇಕು.
ನೋಡ್ರಿ, ನೇಹಾ ಕೊಲೆ ಆದಾಗ ಎಲ್ಲಾ ಸಮಾಜ ಕೂಡ ಎಚ್ಚೆತ್ಕೊಂಡು ಉಗ್ರ ಹೋರಾಟ ಮಾಡಿತ್ತು. SIT ತನಿಖೆ, ಯಾವ ತನಿಖೆ, ಇದು ನಮ್ಮ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ. ಈ ನೇಹಾ ಹತ್ಯೆ ಹಾಗೂ ಅಂಜಲಿ ಹತ್ಯೆ ಎರಡನ್ನೂ ಕೂಡ CBI ಕೊಡಬೇಕು. CBI ಕೊಟ್ಟರೆ ನಮಗೆ ನ್ಯಾಯ ಸಿಗುವಂತ ವ್ಯವಸ್ಥೆ ಆಗ್ತದೆ, ಇಲ್ಲಿಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಯಾವಾಗ ಫಯಾಜ್ ನಡ್ದಾರಲ್ಲ ಅವ್ರ, ಫಯಾಜ್ ಬಿರಿಯಾನಿ ತಿನ್ಸ್ಕೊತ ಕುಂತಾರ ಜೈಲ್ದಾಗ ಇವ್ರ. ಅವಂಗೇನ್ ಕಾಲ್ಮರ ಬಡ್ದಿಲ್ಲ, ಬಿರಿಯಾನಿ ಊಟ ಚಾಲು ಐತಿ ಈ ಸರ್ಕಾರ ಇದ್ರ ಆರೋಪಿಗಳಿಗೆ. ಅದಕ್ಕ ಈ ಬಿರಿಯಾನಿ ಊಟ ಹಾಕುವಂತ ಸರ್ಕಾರ ಐತಿ ಆರೋಪಿಗಳಿಗೆ. ಇಂಥ ಸಮಾಜ ಎಚ್ಚೆತ್ಕೊಳ್ಬೇಕು. ಈ ಹತ್ಯೆಯನ್ನು, ಎರಡು ಹತ್ಯೆ ನಾವು ಖಂಡಿಸ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದಾಗ ಸಿದ್ದರಾಮಯ್ಯ ಮಾಡೆಲ್ ನಡೆಯುದಿಲ್ಲ, ಬುಲ್ಡೋಸರ್ ಬಾಬಾ ಯೋಗಿ ಮಾಡೆಲ್ ಬರಬೇಕು. ತನಿಖೆ ಹೆಸರಲ್ಲಿ ಟೈಮ್ ಪಾಸ್ ಮಾಡಬೇಡ್ರಿ. ಯಾವ ಆರೋಪಿಗಳ ಹೊಡೆದು ಹಾಕ್ಬಿಡ್ಬೇಕು ಅವ್ರನ್ನ.
ಮಹಿಳೆಯರ ಮೇಲೆ ಈ ರೀತಿ ಅವಲಂಬನೆ ಮಾಡೋದು ಇದು ತಪ್ಪು ಅಂತ ಹೇಳ್ತೀನಿ. DCM ಆಗಿರ್ಲಿ, ಮುಖ್ಯಮಂತ್ರಿಗಳಾಗ್ಲಿ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ನೇಹಾ ಹತ್ಯೆ ಆದ ಬಳಿಕ 3 ದಿನದ ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಹೋದ್ರು. ಯಾಕಂದ್ರ ಅವ್ರ ಮಗನ ಇಲೆಕ್ಷನ್ದಾಗ ಅವ್ರು ಬಿಜಿ ಇದ್ರು. ಕಣ್ಣು ಮುಚ್ಕೊಂಡು ಕುಂತಿರುವಂತ ಸರ್ಕಾರ ಈ ರೀತಿ ನೋಡಿದ್ರ ಮಹಿಳೆಯರು ಹೊರಗ್ ಬರೋದಕ್ಕೆ ಹೆದರ್ತಾ ಇದ್ದಾರೆ. ನಾವು ನಮ್ ಅಂದ್ರ ಅವ್ರ ಮನೆಗೆ ನುಗ್ಗಿ ಹತ್ಯೆ ಮಾಡ್ತಾರಂತಂದ್ರ ಆ ಮಗುವಿನ ಮೇಲೆ ಎಷ್ಟಾದ ಭೀಕರವಾದ ಇಂಥ ಘಟನೆಗಳನ್ನ ನಾವು ನೋಡೋದು ಒಂದು ಬಹಳ ಹೀನಾಯವಾಗಿ ಅನಿಸ್ತಾ ಇದೆ. ನಮಗೆ ಯಾವ ರೀತಿ ಸರ್ಕಾರ ಬೇಕಂತಂದ್ರ ಬುಲ್ಡೋಜರ್ ಬಾಬಾ ಅದಲ್ಲ, ಆ ರೀತಿ ಬೇಕು. ಕಂಡಲ್ಲಿ ಗುಂಡುಕ್ಕು ಅಂತ ನಾವು ಬೇಕು. ಇಂಥ ಅನಾಚಾರಗಳನ್ನ ಕಂಡಲ್ಲಿ ಗುಂಡುಕ್ಕು ಅಂತ ಕಾರ್ಯಗಳನ್ನ ಕಾರ್ಯರೂಪಕ್ಕೆ ತರಬೇಕು.